ಸುಮಾರು 14 ವರ್ಷದಿಂದ ಇರೋ ಪಿಗ್ಮೆಂಟೇಷನ್ನು ಒಂದು ವಾರದಲ್ಲಿ, ಅಂದರೆ 3 ದಿನದಲ್ಲಿ ಮ್ಯಾಜಿಕ್ ಕಾಣಿಸ್ತಿತ್ತಂತೆ ಅವ್ರಿಗೆ. ಸುಮಾರು 50 ವರ್ಷ ಈಗ. ಇದೇ ಥರ ಅವರು ಇಂಗ್ಲೀಷ್ ಮೆಡಿಸಿನ್ಸ್ ಎಲ್ಲ ಟ್ರೈ ಮಾಡಿ, ಓ ಇದು ಹೋಗಲ್ಲ ಅಂತ ಸುಮ್ಮನೆ ಇದ್ರಂತೆ. ನನ್ನ ಚಾನಲಿಗೆ ಸ್ಕ್ರೋಲ್ ಮಾಡಬೇಕಾದ್ರೆ ಯೂಟ್ಯೂಬಲ್ಲಿ ನನ್ನ ಚಾನಲ್ ಸಿಕ್ತಂತೆ. ಅದನ್ನು ನೋಡಿಬಿಟ್ಟು ಯಾಕೆ ನಾನು ಟ್ರೈ ಮಾಡಬಾರ್ದು ಅಂತ ಟ್ರೈ ಮಾಡಿದ್ರು. ಅವ್ರು ಅದೇ ಹೇಳಿದ್ರು, ಹೇಮಾ ನಾನು ನಿನಗೆ 3 ದಿನಕ್ಕೆ ಮುಂಚೆ ಮೆಸೇಜ್ ಹಾಕ್ತಿದ್ದೆ, ನಾನು ಟ್ರೈ ಮಾಡ್ತಿದ್ದೆ 4 ದಿನದಿಂದ, ಇಲ್ಲಪ್ಪ ತಡಿ ಇನ್ನೊಂದು 3 ದಿನ ಟ್ರೈ ಮಾಡಿದ್ರೆ ಒಂದು ವಾರ ಆಗುತ್ತಲ್ಲ, ಆಮೇಲೆ ನಿನಗೆ ಮೆಸೇಜ್ ಹಾಕೋಣ ಅಂದರೆ ಚೇಂಜಸ್ ಕಾಣಿಸ್ತಿದೆ ಹೇಮಾ. 14 ವರ್ಷದಿಂದ ಅಳ್ಳಾಡ್ತಿರ್ಲಿಲ್ಲ, ಆಲ್ಮೋಸ್ಟ್ 14 to 20 years ಅಂತೆ ಅವ್ರ ಪಿಗ್ಮೆಂಟೇಷನ್ ಇದ್ದಿದ್ದು, ಈಗ 50 ಇಯರ್ಸ್ ಅಂತೆ ಅವ್ರಿಗೆ. ಸೊ 14 ವರ್ಷದಿಂದ ಅಳ್ಳಾಡ್ತಿದ್ದಾರ, ಒಂಚೂರು ಚೇಂಜಸ್ ಆಗ್ತಿರಲಿಲ್ಲ, ಅಳ್ಳಾಡ್ತಾನೇ ಇಲ್ಲ, ಪಿಗ್ಮೆಂಟೇಷನ್ ಹಾಗೇ ಇತ್ತು, ಬೇಜಾರಾಗೋಗಿತ್ತು. ಸಡನ್ನಾಗಿ ಚೇಂಜಸ್ ಕಾಣ್ತಿದೆ ಅಂದರೆ ನಂಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು. ಆಲ್ಮೋಸ್ಟ್ ಸುಮಾರಷ್ಟು ವಾಸಿ ಆಗ್ತಿದೆ ನನ್ನ pigmentation, thank you so much ಅಂತ ನನಗೆ ನಿನ್ನೆ ಮೆಸೇಜ್ ಹಾಕಿದ್ರು. ನಂಗೆ ನಿಜವಾಗ್ಲೂ ಅದು ಶಾಕ್ ಆಯಿತು. 14-20 ವರ್ಷದಿಂದ ಹೋಗದೇ ಇರೋದು 4 ದಿನದಿಂದ ಮ್ಯಾಜಿಕ್ ಮಾಡ್ತಿದೆ ಅಂದರೆ ಅದು ನಿಜವಾಗ್ಲೂ ಮಿರಾಕಲ್. ಅದು ನಾವು ಹೇಳೋ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿದ್ದೀನಿ ನಿಮ್ಮದು ಅಂತ ಹೇಳಿದ್ದಾರೆ. ನಾನೆಲ್ಲೂ ವೀಡಿಯೋ ಸ್ಕಿಪ್ ಮಾಡಲ್ಲ, ನಿನ್ನ ವೀಡಿಯೋ ಒಂದು ಸಲ ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದು ಸಲ ಹಾಕ್ಕೊಂಡು ನೋಡ್ತೀನಿ ಅಂತ ಹೇಳಿದರು. ನಂಗೆ ನಿಜವಾಗ್ಲೂ ಖುಷಿ ಆಯಿತು. ಸೊ ಅದನ್ನೇ ಹೇಳೋದು, ವೀಡಿಯೋನ ಕರೆಕ್ಟಾಗಿ ನೋಡಿ, ನಿಮ್ಗೇನಾದ್ರು ಡೌಟ್ ಇದ್ದರೆ ಹಾಕಿ ಕಮೆಂಟಲ್ಲಿ. ಆ ಪಾಯಿಂಟ್ನ ಕಟ್ ಮಾಡಿದ್ರೆ ನಿಮ್ಗೆ ಅರ್ಥನೇ ಆಗಲ್ಲ. ಸೊ ನೋಡಿ ಎಷ್ಟು ಜನಕ್ಕೆ ಮಿರಾಕಲ್ ಆಗ್ತಿದೆ, ನಿಮ್ಗೆ ಯಾಕೆ ಆಗ್ತಾಯಿಲ್ಲ ಅಂದರೆ ಏನೋ ಒಂದು ಐದರ್ ಅದು ನಿಮ್ಗೆ ಪ್ರಾಡಕ್ಟ್ ಆಗ್ತಿಲ್ಲ, ಅಥವಾ ನಾನು ಹೇಳಿದ್ದೀನಿ ಈ ಪ್ರಾಡಕ್ಟ್ ಆಗಲ್ಲ ಅಂದರೆ what is the alternative ಅಂತಲೂ ಹೇಳಿದ್ದೀನಿ. ಸೊ ನೀವು ಬೆಸ್ಟ್ ಆ್ಯಂಡ್ ಬೆಟರ್ ರಿಸಲ್ಟ್ ಸಿಗುತ್ತೆ. ನಾನು ಹೇಳ್ದಂಗೆ ಈ ಆಯಿಲ್ಸು ಈ ಪ್ರೊಸೀಜರ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಯಾರೋ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡೋದು ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಡಿರಿ. ಸಬ್ಸ್ಕ್ರೈಬ್ ಅಂತ ಹೋಗ್ತೀರಿ, ನೀವು ಒಂದು ಸಬ್ಸ್ಕ್ರಿಪ್ಷನ್ ಕೊಡೋದ್ರಿಂದ ನಿಮ್ಗೆ 1 ರೂಪಾಯಿಯೂ ಹೋಗಲ್ಲ, ನನಗೆ 1 ರೂಪಾಯಿ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. Welcome to Hema Nagaraj Vlogs. ನಾನು ಮುಂಚೆ ಕೆಲವೊಂದು ಡೌಟ್ಸ್ ಇದೆ, ಹೇಮಾ ನೀನು ಯಾವ ಕ್ರೀಮ್ ಯೂಸ್ ಮಾಡ್ತೀಯಾ ಅಂತ. ನೋಡಿ, ಇದು ವಿಭಾ ಸ್ಕಿನ್ ಕೇರ್ ಕ್ರೀಮ್ ಅಂತ ಎಲ್ಲ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ನಿಮ್ಗೆ ಅವೈಲಬಲ್ ಇದೆ. ಪ್ಯಾಚ್ ಟೆಸ್ಟ್ ಮಾಡಬೇಕು ಬಿಫೋರ್ ಯೂಸ್, ಓಕೆನಾ? ನೋಡಿ, ಇದೇ ಆ ಕ್ರೀಮು. ಸುಮಾರು ಜನ ಕೇಳ್ತಿದ್ರಿ ನಿಮ್ಮ ಕ್ರೀಮ್ ಹೇಳು ಅಂತ, ಇದೇ ಆ ಕ್ರೀಮು. ಇವತ್ತು A to Z pigmentation ಅವ್ರಿಗೆ ವೀಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. ಇದೆ ನೋಡಿ, ಈ ಥರ ಬರುತ್ತೆ. ಯಾರಾದರೂ ತೊಗೊಳ್ಬೇಕು ಅಂದರೆ ಕೇಳಿ. ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ. ಅಮೆಜಾನ್ನಲ್ಲಿ ನನಗೆ ಗೊತ್ತಿಲ್ಲ ಅವೈಲಬಲ್ ಇದೆಯಾ ಅಂತ, ಬಟ್ ಸರ್ಚ್ ಮಾಡಿ ಹೇಳಿ. ಇವತ್ತು ಪ್ರೊಸೀಜರ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಇದರದ್ದು ಸ್ಟಾರ್ಚ್ ತೊಗೊಳ್ತೀನಿ. ಇದು ಪೇಸ್ಟ್ ಆಗಿದೆ, ಇದನ್ನು ಪಕ್ಕಕ್ಕೆ ಇಡ್ತೀನಿ. ಸ್ಟೆಪ್ ನಂಬರ್ 1 ಏನು ಮಾಡಬೇಕು ಅಂತ, ಇದು ನೋಡಿ ನಲಪರಂ ಪೌಡರ್, ಇದು ಫೇಸ್ ವಾಶ್. ನೀವು ಫೇಸ್ ವಾಶ್ಗೆ ಸೋಪ್ ಹಾಕ್ತೀರ ನೋಡಿ, ಸೋಪ್ ಹಾಕೊಂಡು ಮುಖ ತೊಳಿತೀರಲ್ಲ, ಅದು ಬದಲು ಇದನ್ನು ಹಾಕ್ಕೊಳ್ಬೇಕು, ಓಕೆನಾ? ಯಾವ ರೀತಿ ಯೂಸ್ ಮಾಡೋದು ಅಂತ ಹೇಳ್ತೀನಿ. ದಯವಿಟ್ಟು ವೀಡಿಯೋ ಎಲ್ಲೂ ಸ್ಕಿಪ್ ಮಾಡಿಬಿಟ್ಟು ಹೇಮಾ ನೀನು ತೋರಿಸಲಿಲ್ಲ ಅಂತ ಮಾತ್ರ ದಯವಿಟ್ಟು ನನಗೆ ಕಮೆಂಟ್ಸ್ ಹಾಕಬೇಡಿ, ಯಾಕಂದರೆ ತುಂಬ ಕಮೆಂಟ್ಸ್ ಅದೇ ಥರ ಬರುತ್ತೆ. ನಾನು ಕೆಲವ್ರು ಹೇಳ್ತಾರೆ ನೀನು ರೆಸ್ಪಾಂಡ್ ಮಾಡಲ್ಲ ಅಂತ, ಇದೇ ರೀಸನ್ ನಾನು ರೆಸ್ಪಾಂಡ್ ಮಾಡಲ್ಲ.
ನಾನು ವೀಡಿಯೋ ಮಾಡಿರ್ತೀನಲ್ಲ ಫ್ರೆಂಡ್ಸ್, ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ಹೇಳ್ಕೊಟ್ಟಿರ್ತೀನಿ ಯಾವ ರೀತಿ ಏನು ಅಂತ. ವೀಡಿಯೋ ಸ್ಕಿಪ್ ಮಾಡಿಬಿಟ್ಟು ಮಧ್ಯದಿಂದ ನೋಡ್ಬಿಟ್ಟು ಮತ್ತೆ ಕೇಳ್ತಾರೆ ಅವರು, ಅದಕ್ಕೆ ನಾನು ರೆಸ್ಪಾಂಡ್ ಮಾಡಲ್ಲ. ನೋಡಿ, ಇದನ್ನು ಒಂದು ಸುಮಾರು ನಿಮ್ಗೆ ಎಷ್ಟು ಬೇಕೋ ನಿಮ್ಮ ಮುಖಕ್ಕೆ ಗೊತ್ತಾಗುತ್ತಲ್ಲಪ್ಪ, ಅಷ್ಟು ಹಾಕ್ಕೊಳ್ಳಿ, ಓಕೆನಾ? ಈಗ ಇದಕ್ಕೆ ಪ್ಲೇನ್ ವಾಟ್ರು ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಫೇಸ್ ವಾಶ್ ಅಂತ ಅಂದೆ. ಏನು ನೀರು ತೊಗೊಳ್ಳಿ, ಟ್ಯಾಪ್ ವಾಟ್ರು ಯೂಸ್ ಮಾಡಬೇಡಿ. ಕಂಪ್ಲೀಟಾಗಿ ಹೇಮಾ, ನಾವಿವಾಗ ಕಡಲೆ ಹಿಟ್ಟು ಯೂಸ್ ಮಾಡ್ತಾಯಿದ್ದೀವಿ, ನಲಪರಂ ನಮ್ಮ ಹತ್ರ ಇಲ್ಲ, ಫೈನ್, ತೊಂದರೆ ಇಲ್ಲ, ಕಡಲೆ ಹಿಟ್ಟೇ ಯೂಸ್ ಮಾಡಿ. ಇದು ಬೆಸ್ಟ್ ಆ್ಯಂಡ್ ಅದು ಒಳ್ಳೆ ರಿಸಲ್ಟು, ಇದು ಒಳ್ಳೆ ರಿಸಲ್ಟು. ಫೇಸ್ ವಾಶು ನಿಮ್ಗೆ ಎಷ್ಟು ತೆಳ್ಳಕ್ಕೆ ಎಷ್ಟು ಗಟ್ಟಿಗೆ ಬೇಕೋ ಮಾಡ್ಕೊಳ್ಳಿ, ಓಕೆನಾ? ಸ್ಟೆಪ್ ನಂಬರ್ 1. ಮತ್ತೆ ನೋಡಿ, ನಲಪರಂ ಕಾಣಿಸ್ತಿದೆಯಾ ನಿಮಗೆ? ನಲಪರಂ ಪೌಡರ್, ನಲಪಮರಾಡಿ ಕೇರಳಾಟೆ ಆಯಿಲ್ದು ಅದೊಂದು ಮರ, ಆ ಮರದ್ದು ಇದು ಚಕ್ಕೆ ಅಥವಾ ಇನ್ನೇನಂತೀರ ಬಾರ್ಕ್, ಅದರಿಂದ ಮಾಡಿರೋ ಆ ಪೌಡ್ರ್ ಇದು. ಚಕ್ಕೆ ಪೌಡ್ರೆಲ್ಲ ಇದೆಯಲ್ಲ ಆ ಥರದ ಪೌಡ್ರ್ ಇದು, ಓಕೆನಾ? ಫೈನ್ ಪೌಡ್ರು 30 ರೂಪಾಯಿ ಅಷ್ಟೇ. ನನ್ನ ಪ್ರಾಡಕ್ಟ್ಸ್ ನಾನೇನು ನನ್ನ ವೀಡಿಯೋಲಿ ನಾನು ಶೋ ಮಾಡ್ತೀನಲ್ಲ ಅದೆಲ್ಲ ಲೋವರ್ ಮಿಡಿಲ್ ಕ್ಲಾಸ್ ಅವರು ಬೈ ಮಾಡ್ಬೋದು, ಆಯಿತಾ? 100 ರೂಪಾಯಿ ಕೊಟ್ಟರೆ ನಿಮಗೆ ಕೂದಲಿಂದ ಹಿಡಿದು ಮುಖದವರೆಗೂ ಎಲ್ಲ ಪ್ರಾಡಕ್ಟ್ಸು ಸಿಕ್ಬಿಡುತ್ತೆ. 30 ರೂಪಾಯಿ, no side effect. Yet patch test ಮಾಡಬೇಕು, ಪ್ಯಾಚ್ ಟೆಸ್ಟ್ ಕಂಪಲ್ಸರಿ. ನೋಡಿದ್ರಾ? ಸ್ಕ್ರೀನ್ಶಾಟ್ ತೊಗೊಂಡ್ರಾ? ಓಕೆ, ಇದು ಸ್ಟೆಪ್ ನಂಬರ್ 1 ರೆಡಿ. ಇದನ್ನು ಪಕ್ಕಕ್ಕೆ ಇಟ್ಕೊತೀನಿ, ಓಕೆನಾ? ಸ್ಟೆಪ್ ನಂಬರ್ 2, ಆಲೂಗೆಡ್ಡೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ತುರ್ಕೊಳ್ಳಿ, ಪೇಸ್ಟ್ ಮಾಡಿ, ಏನಾದರೂ ಮಾಡ್ಕೊಳ್ಳಿ, ಬಟ್ ನನಗೆ ಅದ್ರಿಗೆ ಫೈನ್ ಲಿಕ್ವಿಡ್ ಬೇಕು. ನಮ್ಮ ಸಬ್ಸ್ಕ್ರೈಬರ್ ಒಬ್ರಿಗೆ ಬೇಗ ಇದೋಯ್ತು ಅಂದಲ್ಲ, 14 ಡೇಸಲ್ಲಿ ಇಬ್ಬರಿದ್ದಾರೆ, ಅದರಲ್ಲಿ ಒಬ್ಬರು ಫಾಲೋ ಮಾಡಿದ ರೆಮಿಡಿ ಇದು. 14 ವರ್ಷದಿಂದ ಇತ್ತು ಹೇಮ ನಮಗೆ ಪಿಗ್ಮೆಂಟೇಷನ್, ಒಂದು ಚೂರು ಅಳ್ಳಾಡ್ತಿರಲಿಲ್ಲ. ಇಂಗ್ಲೀಷ್ ಮೆಡಿಸಿನ್ಸ್ ಏನೇನೋ ಮಾಡಿ ನಾನು ಇದಾದೆ, ಓಕೆನಾ? ಅವ್ರಿಗೀಗ 50 ಇಯರ್ಸು. ಅವ್ರು ಕಮೆಂಟ್ ಹಾಕಿದ್ರು ನನಗೆ ನಿನ್ನೆ, ನಾನು ಯಾವ ರೆಮಿಡಿ ಯೂಸ್ ಮಾಡ್ತಿದ್ದೀನಿ ಅಂದರೆ, ನೀವು ತೋರಿಸಿದ್ದೆಲ್ಲ ಆಲೂಗೆಡ್ಡೆ ಸ್ಟಾರ್ಚ್ದು ತುಂಬ ಪವರ್ಫುಲ್ ಆಗಿದೆ. 14 ವರ್ಷದಲ್ಲಿ ಇದ್ದಿದ್ದು ನನಗೆ ಸುಮಾರು ಒಂದೇ ವಾರದಲ್ಲಿ ಚೇಂಜಸ್ ಕಾಣಿಸ್ತು. ಸುಮಾರು 3 ದಿನದಲ್ಲಿ ಚೇಂಜಸ್ ಸ್ಟಾರ್ಟ್ ಆಯಿತು. ನಾನು ಟ್ರೈ ಮಾಡೋಣ ಅಂತ ಸುಮ್ಮನೆ ಇದ್ದೆ, ನೋಡ್ತಾ ಕಮ್ಮಿ ಆಗ್ತಾನೆ ಇತ್ತು. ಅವ್ರದ್ದು ಕಮ್ಯುನಿಟಿ ಪೋಸ್ಟ್ಗೆ ಹಾಕ್ತೀನಿ ನೋಡಿ. ಇದು ಒಂದು ಸುಮಾರು ದಪ್ಪ ಸೈಜ್ ಆಲೂಗೆಡ್ಡೆನೇ ತೊಗೊಳ್ಳಿ ಫ್ರೆಂಡ್ಸ್. ಯಾಕೆ ಅಂತ ಹೇಳ್ತೀನಿ, ಇದು ರಸಕ್ಕಿಂತ ನನಗೆ ಇದು ಬೇಕು. ಟೇಕ್ ಮಾಡೋದು ಬೇಡ, ಹಾಗೆ ಪಕ್ಕದಲ್ಲಿ ಇಡ್ತೀನಿ. Step number 1 ready, step number 2 ready. ಅದಿನ್ನೂ ರೆಡಿ ಆಗಿಲ್ಲ, ಅದರ ಕೆಲಸ ಇದೆ. ಅದರ ರಸ ಏನಿದೆಯಾ ಇಲ್ಲಿ ನೋಡಿ, ಇಲ್ಲೊಂದು ನಿಮಗೆ ಕಾಣ್ತಿರ್ಬೋದು, ಕಾಣ್ತಾ? ಇದೇ ಇಂಪಾರ್ಟೆಂಟು. ನಾನು ಅದಕ್ಕೆ ಹೇಳಿದ್ದು. ಅದಕ್ಕೆ ಲಿಕ್ಕೋರೈಸ್ ಹಾಕ್ತೀನಿ. ಲಿಕ್ಕೋರೈಸ್, ಹೆಸರುಬೇಳೆ, ಸಾರಿ ಹೆಸರು ಕಾಳು ಪೌಡ್ರು ಮತ್ತು ಮಂಜಿಷ್ಟ. ಕೆಲವ್ರು ಮಂಜಿಷ್ಟ ಯೂಸ್ ಮಾಡ್ತಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಮಂಜಿಷ್ಟನ ಯೂಸ್ ಮಾಡಿ, ತೊಂದರೆ ಇಲ್ಲ. ಪ್ಯಾಚ್ ಟೆಸ್ಟ್ ಮಾಡಿ.
ಯಾರೋ ಲಿಕೋರೈಸು 2 ಸಲ ಕಮೆಂಟ್ ಹಾಕಿದ್ದಾರೆ, ಮ್ಯಾಮ್ ಸ್ವೀಟ್ ಅದು ಸ್ವೀಟ್ ಅದು ಅಂತ. ಮ್ಯಾಮ್ ನಾನು ಇನ್ನರ್ ಟೇಕಿಗೆ ಹೇಳಲಿಲ್ಲ ಅದು ಸ್ವೀಟೋ ಖಾರನೋ ಅಂತ, ಔಟರ್ ಅಪ್ಲಿಕೇಶನ್ ಮಾಡಿ. ಯಾರು ಅಂತ ಗೊತ್ತಿಲ್ಲ, 2 ಸಲ ಹಾಕಿದ್ರು ನನಗೆ ಮೆಸೇಜು, ಮ್ಯಾಮ್ ಅದು ಸ್ವೀಟು ಅಂತ. ಸ್ವೀಟ್ ಆದರೆ ನಾವು ಏನು ಮಾಡೋಕ್ಕಾಗತ್ತೆ ಹೇಳಿ. ಸೊ ನಾನು ಅದನ್ನು ಇಂಟೇಕಿಗೆ ಹೇಳ್ತಾಯಿಲ್ಲ ನಿಮಗೆ, ಔಟರ್ ಅಪ್ಲಿಕೇಶನ್ ಹೇಳ್ತಿದ್ದೀನಿ. ನೋಡಿ ಪೇಸ್ಟ್ ರೆಡಿ ಇದೆ. ಇದ್ರ ಜೊತೆಗೆ ನೋಡಿ ಲಿಕೋರೈಸ್ ಇದೇ ತೊಗೊಳ್ಳಿ, ದಯವಿಟ್ಟು ಆಯುರ್ವೇದನೇ ತೊಗೊಳ್ಳಿ. 50 ರೂಪಾಯಿ, 50 ಗ್ರಾಮ್. ಸ್ಕ್ರೀನ್ಶಾಟ್ ತೊಗೊಳ್ಳಿ ಇದನ್ನು, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ನೋಡಿ ಇವೆರಡು ತುಂಬ ಮೇಜರ್ ರೋಲ್ ಪ್ಲೇ ಮಾಡುತ್ತೆ ಪಿಗ್ಮೆಂಟೇಷನ್ ವಾಸಿ ಮಾಡೋದ್ರಲ್ಲಿ, ಪ್ಲಸ್ ನಲಪ ಮರಾಡಿ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ವಿಭಾ ಕ್ರೀಮ್ ಸುಮಾರು ಜನ ಕೇಳ್ತಿದ್ದೀರಾ, ಹೇಮಾ ಏನು ಉಪಯೋಗಿಸೋದು ನೀವು ಹೊರಗಡೆ ಹೋಗಬೇಕಾದ್ರೆ ಅಂತ. ಇದು ವಿಭಾ ಕ್ರೀಮು 80 ರೂಪಾಯಿ, ಎಲ್ಲ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ. ನಾನು ಅಮೆಜಾನ್ನಲ್ಲಿ ಟ್ರೈ ಮಾಡಿಲ್ಲ, ಯಾರಾದರೂ ಅಮೆಜಾನ್ನಲ್ಲಿ ಟ್ರೈ ಮಾಡಿ, ಅಕಸ್ಮಾತ್ ನಾನು ಫ್ರೀ ಇದ್ದರೆ ನಾನು ಟ್ರೈ ಮಾಡಿ ಲಿಂಕ್ ಹಾಕ್ತೀನಿ, ಓಕೆ? ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಫ್ರೀ ಮಾಡಿಕೊಂಡು ಲಿಂಕ್ ಹಾಕ್ತೀನಿ. ಅಕಸ್ಮಾತ್ ಯಾರಿಗಾದ್ರೂ ವಿಭಾಗ ಸಿಕ್ಕಿದ್ರೆ ದಯವಿಟ್ಟು ನೀವು ಅಷ್ಟೇ ಲಿಂಕ್ ಹಾಕಿ, ಪರವಾಗಿಲ್ಲ, ಓಕೆನಾ? ಅಮೆಜಾನ್ನಲ್ಲಿ ಅವೈಲಬಲ್ ಇದೆ ಅಂತ ಮಿಕ್ಕಿದವರು ತೊಗೊಳ್ತಾರೆ. ಇದು ತುಂಬ ಚೆನ್ನಾಗಿದೆ, 80 ರುಪೀಸ್ ಇದು, ತುಂಬ ಚೆನ್ನಾಗಿದೆ ಸ್ಮೆಲ್ಲು, ಓಕೆನಾ? ವಿಭಾದು ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟು ನಲಪರಮ್ದು ತೋರಿಸಿದ್ದೀನಿ ನಿಮಗೆ, ಸ್ಕ್ರೀನ್ಶಾಟ್ ತೊಗೊಳ್ಳಿ. ನಲಪರಮು ಲಿಕೋರೈಸು ಆಯುರ್ವೇದದ ಮಾತ್ರ ತೊಗೊಳ್ಳಿ, ಬೇರೆ ಬ್ರ್ಯಾಂಡ್ ತೊಗೊಂಡ್ಬಿಟ್ಟು ನನ್ನ ಕೇಳಿಬಿಡಿ ರಿಸಲ್ಟ್ಸು, ಓಕೆನಾ? ನೆಕ್ಸ್ಟು ಇನ್ನೊಂದು ಪಾಯಿಂಟು ನಾನು ಕ್ಲಿಯರ್ ಮಾಡ್ತೀನಿ. ಇವತ್ತಿನ ವೀಡಿಯೋ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿಬಿಟ್ಟು ಇವಾಗ ಹೇಮ ಇದೇನೋ ಅದೇನೋ ಅಂತ ಎಲ್ಲ ದಯವಿಟ್ಟು ಕೇಳೋಕೆ ಹೋಗ್ಬೇಡಿ. ಯಾಕಂದರೆ ಸೇಮ್ ಕ್ವಶನ್ಸ್ ರಿಪೀಟ್ ಮಾಡ್ತಿದ್ರೆ ನಾನು ಅವ್ರಿಗೆ ಉತ್ತರ ಕೊಡೋಲ್ಲ. ಯಾಕೆಂದರೆ ಇದು ನಾನು ಕ್ಲಿಯರಾಗಿ ವೀಡಿಯೋಲ್ಲಿ ಹೇಳಿದ್ದೀನಿ. ಬಟ್ ಅಂದ್ರೂ ಅವರು ವೀಡಿಯೋ ಸ್ಕಿಪ್ ಮಾಡಿಬಿಟ್ಟು ನೋಡಿಬಿಟ್ಟು ಮತ್ತೆ ಅದೇ ಕ್ವಶನ್ ಕೇಳಿದ್ರೆ ನನಗೆ ನಿಜವಾಗ್ಲೂ ಬೇಜಾರಾಗುತ್ತೆ. ಯಾಕೆಂದರೆ ವೀಡಿಯೋ ಅವ್ರು ನೋಡೇ ಇರಲ್ಲ. ನೆಕ್ಸ್ಟ್ ಇನ್ನೊಂದು ಪಾಯಿಂಟು, ಮ್ಯಾಮ್ ನಿಮ್ಮ ಹೆಸರು ಮರ್ತದೆ, ನಿಮ್ಮ ಮಗನಿಗೆ ಡ್ಯಾಂಡ್ರಫ್ ಇದೆ ಅಂತ ಹೇಳಿದ್ನಲ್ಲ, ಕ್ಲಿಯರಾಗಿ ಹೇಳ್ತಿದ್ದೀನಿ. ಡ್ಯಾಂಡ್ರಫ್ ಯಾರ್ಯಾರಿಗಿದೆಯೋ ಅದು ಮಕ್ಕಳಾಗಿರ್ಬೋದು ದೊಡ್ಡೋರಾಗಿರ್ಬೋದು, ನಮ್ಮ ಸೀಗೆಕಾಯಿ ಹಿಂದಿನ ಕಾಲದಲ್ಲಿ ಅಜ್ಜಿ ಅವರೆಲ್ಲ ಬಳಸ್ತಿದ್ರಲ್ಲ ಸೀಗೆಕಾಯಿ, ಅದನ್ನು ತೊಗೊಳ್ಳಿ. 30 ರೂಪಾಯಿ ಅಷ್ಟೇ ಸೀಗೆಕಾಯಿ, 30 ರೂಪಾಯಿ. ರೀಟಾದು 30 ರೂಪಾಯಿ. ಅದು ಆಯುರ್ವೇದ ಅವ್ರದ್ದೇ ತೊಗೊಳ್ಳಿ, ಅದು ತುಂಬ ಚೆನ್ನಾಗಿದೆ. ನಾನು ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಶಾಂಪೂ ಹಾಕಂಗಿದ್ರೆ ಯಾವುದೇ ಥರದ್ದು ಬಿಟ್ಬಿಡಿ, ಇಮ್ಮಿಡಿಯೇಟಾಗಿ ಡ್ಯಾಂಡ್ರಫ್ ವಾಸಿ ಆಗುತ್ತೆ. ನಾನು ಹೇಳ್ಬೋದು ಮೆಂತ್ಯ ನೆನೆಸಿ ರುಬ್ಬಿ ಹಾಕಿ ಇನ್ನೇನೇನೋ ರೆಮಿಡಿ ಇದೆ, ಓಕೆ ಹೇಳ್ಬೋದು, ಅದೆಲ್ಲ ಮುಂದಕ್ಕೆ ಹೇಳ್ತೀನಿ. ಬಟ್ ಬೇಸಿಕ್ ನಾವು ಚೇಂಜ್ ಮಾಡ್ಕೊಳ್ಬೇಕಾಗಿರೋದು ನಮ್ಮ ಶಿಗೆ 60 ರೂಪಾಯಿ ಅಷ್ಟೇ ರೀ. ಆಮೇಲೆ ಜಾಸ್ತಿ ಉಜ್ಜೋದೇನು ಬೇಡ, ಅದನ್ನು ನೀರಲ್ಲಿ ಹಾಕಿ ಕಲಸಿಟ್ಬಿಟ್ಟು ನೀವು ಸ್ನಾನ ಮಾಡೋಕ್ಕೆ ಮುಂಚೆ ಆ ಲಿಕ್ವಿಡ್ನ ಅಪ್ಲೈ ಮಾಡಿ ಒಂದು 2 ನಿಮಿಷ ಹಿಂಗೆ ಉಜ್ಜಿದ್ರೆ ಅದು ಶಾಂಪು ಥರ ವರ್ಕ್ ಆಗುತ್ತೆ. ರೀಟಾ ಮತ್ತು ಶೀಗೆಕಾಯ್ದು 30 ರೂಪಾಯಿ ಆಯುರ್ವೇದ ಅವ್ರದ್ದು ಅವೈಲಬಲ್ ಇದೆ. ಲಿಂಕ್ ಬೇಕಾದ್ರೆ ಕೇಳಿ ಕೊಡ್ತೀನಿ. ಅಕಸ್ಮಾತ್ ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಿಗಾದರೂ ಲಿಂಕ್ ಸಿಕ್ಕಿದ್ರೆ ದಯವಿಟ್ಟು ಲಿಂಕ್ನ ಹಾಕಿ, ಅಂದರೆ ಜಿನೈನ್ ಲಿಂಕ್ ಮಾತ್ರ ಹಾಕಿ, ಆಯಿತಾ? ಕೆಲವರು ಏನಂತ ಬೇರೆ ಜನ ಇರ್ತಾರೆ, ಏನೇನೋ ಲಿಂಕ್ ಹಾಕ್ಬಿಡ್ತಾರೆ. ಸೊ ಬೇಡ, ವಿಭಾದು ಮತ್ತು ಸೀಗೆಕಾಯಿ ಸಿಕ್ಕಿದ್ರೆ ಮಾತ್ರ ಹಾಕಿ, ಇಲ್ಲಾಂದರೆ ಅದು ಬೇಡ, ನಾನೇ ಹಾಕ್ತೀನಿ, ಓಕೆನಾ? ಫ್ರೀ ಮಾಡ್ಕೊಂಡು ಇದೆರಡು ಹಾಕ್ಕೊಡ್ತೀನಿ ಮಾ. ನೀವು ಶೀಗೆಕಾಯಿ ರೀಟಾ ಹಾಕಿ ಮಕ್ಕಳಿಗೆ, ಏನೂ ಇಲ್ಲ, ಸ್ವಲ್ಪ ಕಣ್ಣು ಮುಚ್ಕೊಳ್ಬೇಕು. ಕಣ್ಣು ಓಪನ್ ಮಾಡಿದ್ರೆ ಅದು ಶೀಗೆಕಾಯಿ ಹೋಗೋ ಚಾನ್ಸ್ ಇರುತ್ತೆ. ಸೊ ಈಗಲಿಂದನೇ ಅಭ್ಯಾಸ ಮಾಡ್ಕೊಳ್ಳಿ, ಹೆಲ್ದಿ ಹೇರ್ ಆಗುತ್ತೆ, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ, ಓಕೆನಾ? ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟು ಇವತ್ತು ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು, ಅವ್ರಿಗೆ ಸುಮಾರು ಒಂದು 50 ಇಯರ್ಸ್ ಅಂತೆ, ಅವ್ರದ್ದು ಸ್ಕ್ರೀನ್ಶಾಟು ಹಾಕ್ತೀನಿ. ಅವ್ರಿಗೆ ಸುಮಾರು 14ರಿಂದ, ಅವ್ರು ಹೇಳೋ ಪ್ರಕಾರ 14ರಿಂದ 20 ವರ್ಷದಿಂದ ಪಿಗ್ಮೆಂಟೇಷನ್ ಇತ್ತು ಹೇಮ, ಫುಲ್ ಫೇಸ್ ಪಿಗ್ಮೆಂಟೇಷನ್ ಇತ್ತು. ನಾನು ಎಲ್ಲ ಟ್ರೈ ಮಾಡಿಬಿಟ್ಟು ಸುಮ್ಮನೆ ಆಗೋಗಿದ್ದೆ, ಆಯಿತಾ? ಸೊ ಹಿಂಗೆ ನಿನ್ನ ಚಾನಲ್ ನೋಡಿದಾಗ ಫುಲ್ಲು ಡೀಟೇಲ್ಸ್ ಕೊಟ್ಟಿದ್ದಾರೆ, ಅವ್ರದ್ದು ಸ್ಕ್ರೀನ್ಶಾಟು ಹಾಕ್ತೀನಿ. ನಿನ್ನ ಚಾನಲ್ ನೋಡ್ಬೇಕಾದ್ರೆ ಇದು ಹೋಗುತ್ತೋ ಇಲ್ವೋ ಅಂತ ನಾನು ಟ್ರೈ ಮಾಡಿದೆ. ನನಗೆ ನಾನು ಆ್ಯಕ್ಚುಲಿ 4 ಡೇಸ್ ಮುಂಚೆನೇ ನಿನಗೆ ಕಮೆಂಟ್ಸ್ ಹಾಕಬೇಕಾಯಿತು. ನಾನು ಅದನ್ನು ತೊಗೊಂಡು ಒಂದು ವಾರ ತೊಗೊಂಡಿದ್ದೀನಿ ನಲಪ ಮರಾಡಿ ಮತ್ತು ಫೇಸ್ ವಾಶ್ ಮಾಡ್ತಿದ್ದಾರಂತೆ ಕಡಲೆ ಹಿಟ್ಟು ನಲಪರಮಲ್ಲಿ. ಸೊ ಒಂದು ಸಲ ಕಡಲೆ ಹಿಟ್ಟು, ಒಂದು ಸಲ ನಲಪರಮಲ್ಲಿ, ಆಯಿತಾ? ಫುಲ್ಲು ಡೀಟೇಲ್ಸ್ ಅವ್ರ ಹತ್ರ ತಿಳ್ಕೊಂಡಿದ್ದೀನಿ ಯಾವ ರೀತಿ ವಾಸಿ ಮಾಡಿಕೊಂಡ್ರು ಅಂತ. ಸೊ ಅವ್ರು ಯೂಸ್ ಮಾಡ್ತಾ ಇದ್ದಿದ್ದು ಆಲಿಗೆಡ್ಡೆ ಸ್ಟಾರ್ಚು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀನು ಲಿಕೋರೈಸ್ಗೆ ಅಂದರೆ ಮುಲತಿಗೆ, ಮುಲತಿ, ಎಷ್ಟಿ ಮದ್ದು ಎಲ್ಲ ಅಂತಾರೆ, ಓಕೆನಾ? ಸೊ ಇದಕ್ಕೆ ಅಂತ ಹೇಳಿದ್ದಾರೆ. ಸೊ ಅವ್ರು ಅದೇ ಅಂದರು, ನನಗೆ 14-20 ವರ್ಷದಿಂದ ಹೋಗ್ತಿರೋ ಪಿಗ್ಮೆಂಟೇಷನ್ 4 ದಿನದಲ್ಲಿ ಜಾದು ಮಾಡಿದೆ ಅಂದರೆ ಮಿರಾಕಲು. ಅದಕ್ಕೆ ನಿನಗೆ ನಾನು 4 ದಿನಕ್ಕೆ ಮುಂಚೆ ಹೇಳೋಳು, ಇರಪ್ಪ ಇನ್ನೊಂದೆರಡು ದಿನ ಟ್ರೈ ಮಾಡ್ತೀನಿ ಅಂದಾಗ ಇನ್ನೂ ಚೇಂಜಸ್ ಕಾಣಿಸ್ತಂತೆ ಅವ್ರ ಫೇಸಲ್ಲಿ. ಮತ್ತು ಬ್ಲ್ಯಾಕ್ ಸ್ಪಾಟ್ಸು ಹೋಗ್ತಿತ್ತಂತೆ. ಅದು ನಿಜವಾಗ್ಲೂ ಖುಷಿಯಾದ ವಿಷಯ ಅಲ್ವಾ? 20 ವರ್ಷದಿಂದ ಇದ್ದಿದ್ದು ಪಿಗ್ಮೆಂಟೇಷನು 4 ದಿನದಲ್ಲಿ ಜಾದು ಮಾಡ್ತಿದೆ ಅಂದರೆ ಮಿರಾಕಲು. ಬಟ್ ಅದು ನಿಮಗೆ ಸೂಟ್ ಆಗಬೇಕು. ದಯವಿಟ್ಟು ಅವ್ರು ಅದೇ ಹೇಳ್ತಾರೆ, ಅವರು ಅದೇ ಹೇಳಿದ್ರು, ನಾನು ಹೇಳೋ ಪ್ರತಿಯೊಂದು ಸ್ಟೆಪ್ಸು ನೀಟಾಗಿ ಫಾಲೋ ಮಾಡ್ತಾರೆ, ಓಕೆನಾ? ನನಗೆ ಅವ್ರು ಯಾವತ್ತೂ ಇದನ್ನು ಯೂಸ್ ಮಾಡ್ಬೇಕಾದ್ರೆ ಕಮೆಂಟ್ಸ್ ಹಾಕಿರಲಿಲ್ಲ ಅವರು. ಬಟ್ ನೀಟಾಗಿ ಅವ್ರು ಅದೇ ಅಂದರು, ನಾನು ಎರಡಲ್ಲ 3 ಸಲ ವಾಚ್ ಮಾಡ್ತೀನಿ ವೀಡಿಯೋಸು, ನೀನು ಹೇಳೋದನ್ನ ಪ್ರತಿಯೊಂದು ಗಮನ ಇಟ್ಟು ಕೇಳ್ತೀನಿ, ಅದೇ ಥರ ಫಾಲೋ ಮಾಡಿದ್ದೀನಿ ಅಂತ ಅಂದರು. ಬಟ್ ಅವರು ಫೋನ್ ನಂಬರು ಮತ್ತು ಅಮೆಝಾನಲ್ಲೆಲ್ಲ ತರಿಸ್ಕೊಂಡಿದ್ದಾರೆ, ಓಕೆನಾ? ಅದು ಬೇರೆ ವಿಷಯ. ಸೊ ಇವಾಗ ನಾವು ನಲಪರಂ ಹೋಗೋಣ. ಫಸ್ಟು ಫೇಸ್ ವಾಶ್ ಮಾಡಿರಬೇಕು. ವಾಶ್ ಮಾಡೋದ್ರಲ್ಲಿ ಫೇಸ್ ವಾಶ್ ಮಾಡ್ತಿದ್ದಾರಂತೆ ಕಡಲೆ ಹಿಟ್ಟು ನಲಪರಮಲ್ಲಿ. ಸೊ ಒಂದು ಸಲ ಕಡಲೆ ಹಿಟ್ಟು, ಒಂದು ಸಲ ನಲಪರಮಲ್ಲಿ, ಆಯಿತಾ? ಫುಲ್ಲು ಡೀಟೇಲ್ಸ್ ಅವ್ರ ಹತ್ರ ತಿಳ್ಕೊಂಡಿದ್ದೀನಿ ಯಾವ ರೀತಿ ವಾಸಿ ಮಾಡಿಕೊಂಡ್ರು ಅಂತ. ಸೊ ಅವ್ರು ಯೂಸ್ ಮಾಡ್ತಾ ಇದ್ದಿದ್ದು ಆಲಿಗೆಡ್ಡೆ ಸ್ಟಾರ್ಚು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀನು ಲಿಕೋರೈಸ್ಗೆ ಅಂದರೆ ಮುಲತಿಗೆ, ಮುಲತಿ, ಎಷ್ಟಿ ಮದ್ದು ಎಲ್ಲ ಅಂತಾರೆ, ಓಕೆನಾ? ಸೊ ಇದಕ್ಕೆ ಅಂತ ಹೇಳಿದ್ದಾರೆ. ಸೊ ಅವ್ರು ಅದೇ ಅಂದರು, ನನಗೆ 14-20 ವರ್ಷದಿಂದ ಹೋಗ್ತಿರೋ ಪಿಗ್ಮೆಂಟೇಷನ್ 4 ದಿನದಲ್ಲಿ ಜಾದು ಮಾಡಿದೆ ಅಂದರೆ ಮಿರಾಕಲು. ಅದಕ್ಕೆ ನಿನಗೆ ನಾನು 4 ದಿನಕ್ಕೆ ಮುಂಚೆ ಹೇಳೋಳು, ಇರಪ್ಪ ಇನ್ನೊಂದೆರಡು ದಿನ ಟ್ರೈ ಮಾಡ್ತೀನಿ ಅಂದಾಗ ಇನ್ನೂ ಚೇಂಜಸ್ ಕಾಣಿಸ್ತಂತೆ ಅವ್ರ ಫೇಸಲ್ಲಿ. ಮತ್ತು ಬ್ಲ್ಯಾಕ್ ಸ್ಪಾಟ್ಸು ಹೋಗ್ತಿತ್ತಂತೆ. ಅದು ನಿಜವಾಗ್ಲೂ ಖುಷಿಯಾದ ವಿಷಯ ಅಲ್ವಾ? 20 ವರ್ಷದಿಂದ ಇದ್ದಿದ್ದು ಪಿಗ್ಮೆಂಟೇಷನು 4 ದಿನದಲ್ಲಿ ಜಾದು ಮಾಡ್ತಿದೆ ಅಂದರೆ ಮಿರಾಕಲು. ಬಟ್ ಅದು ನಿಮಗೆ ಸೂಟ್ ಆಗಬೇಕು. ದಯವಿಟ್ಟು ಅವ್ರು ಅದೇ ಹೇಳ್ತಾರೆ, ಅವರು ಅದೇ ಹೇಳಿದ್ರು, ನಾನು ಹೇಳೋ ಪ್ರತಿಯೊಂದು ಸ್ಟೆಪ್ಸು ನೀಟಾಗಿ ಫಾಲೋ ಮಾಡ್ತಾರೆ, ಓಕೆನಾ? ನನಗೆ ಅವ್ರು ಯಾವತ್ತೂ ಇದನ್ನು ಯೂಸ್ ಮಾಡ್ಬೇಕಾದ್ರೆ ಕಮೆಂಟ್ಸ್ ಹಾಕಿರಲಿಲ್ಲ ಅವರು. ಬಟ್ ನೀಟಾಗಿ ಅವ್ರು ಅದೇ ಅಂದರು, ನಾನು ಎರಡಲ್ಲ 3 ಸಲ ವಾಚ್ ಮಾಡ್ತೀನಿ ವೀಡಿಯೋಸು, ನೀನು ಹೇಳೋದನ್ನ ಪ್ರತಿಯೊಂದು ಗಮನ ಇಟ್ಟು ಕೇಳ್ತೀನಿ, ಅದೇ ಥರ ಫಾಲೋ ಮಾಡಿದ್ದೀನಿ ಅಂತ ಅಂದರು. ಬಟ್ ಅವರು ಫೋನ್ ನಂಬರು ಮತ್ತು ಅಮೆಝಾನಲ್ಲೆಲ್ಲ ತರಿಸ್ಕೊಂಡಿದ್ದಾರೆ, ಓಕೆನಾ? ಅದು ಬೇರೆ ವಿಷಯ. ಸೊ ಇವಾಗ ನಾವು ನಲಪರಂ ಹೋಗೋಣ. ಫಸ್ಟು ಫೇಸ್ ವಾಶ್ ಮಾಡಿರಬೇಕು.
ವಾಶ್ ಮಾಡಿದ್ಮೇಲೆ ನಾನು ಹೇಳಿದ್ನಲ್ಲ, ನಲಪುರಮಲ್ಲಿ ಮುಖ ತೊಳೀರಿ. ನೀವು ಎಷ್ಟು ಗಟ್ಟಿಗೆ ಬೇಕಾದರೂ ಫೇಸ್ ವಾಶ್ ಮಾಡ್ಕೊಳ್ಬೋದು, ಅದು ನಿಮ್ಮ ನಿಮ್ಮ ಇಂಡಿವಿಜುವಲಿಟಿ, ಆಯಿತಾ? ನಾನು ತೆಳ್ಳಗೆ ಮಾಡಿದ್ದೀನಿ, ಹಂಗಂತ ನೀವು ತೆಳ್ಳಗೆ ಮಾಡಬೇಕು ಅಂತ ಏನಿಲ್ಲ. ನೀವು ಸ್ವಲ್ಪ ಗಟ್ಟಿಗೆ ಹಾಕ್ಕೊಂಡು ಫೇಸ್ ವಾಶ್ ಮಾಡ್ಕೊಳ್ಳಿ. ಓಕೆ, ಇದರಲ್ಲಿ ತುಂಬ ಚೆನ್ನಾಗಿ ನಿಮ್ಗೆ ಚೇಂಜಸ್ ಗೊತ್ತಾಗುತ್ತೆ. ನಲಪುರಂ ಹಾಕ್ಕೊಂಡು ನೀಟಾಗಿ ನೋಡಿ, ಓಕೆನಾ? 2 ಟೈಮ್ ಫೇಸ್ ವಾಶ್ ಮಾಡಿ. ಅಪ್ಲಿಕೇಶನ್ ಒಂದೇ ಟೈಮ್ ಇರಲಿ. ನಲಪುರಮಲ್ಲಿ ಬೇಕಾದ್ರೆ 2 ಸಲ ಮುಖ ತೊಳೀರಿ, ಇಲ್ಲ ಒಂದು ಸಲ ನಲಪುರಮು ಒಂದು ಸಲ ಇದರಲ್ಲಿ ಮುಖ ತೊಳೀರಿ, ಕಡಲೆ ಹಿಟ್ಟಲ್ಲಿ. ಓಕೆ, ಮುಖ ವಾಶ್ ಆಯಿತು. ಈಗ ನೀಟಾಗಿ ಅದನ್ನು ಒಂದು ಕಾಟನ್ ಸಹಾಯದಿಂದ ಅಥವಾ ಮುಖ ತೊಳ್ಕೊಂಡ್ರೂ ಪರವಾಗಿಲ್ಲ, ಅಥವಾ ಒಂದು ಕಾಟನ್ ಸಹಾಯದಿಂದ ವೈಪ್ ಮಾಡೋದು ತೊಂದರೆ ಇಲ್ಲ. ಓಕೆನಾ? ನೋಡಿ, ನಾನು ನಿಮಗೆ ವೀಡಿಯೋಗೋಸ್ಕರ ಎಷ್ಟು ಬ್ರೈಟ್ ಆಗುತ್ತೆ ನೋಡಿ ಫೇಸ್. ಜಸ್ಟ್ ನಾನು ನಲಪುರಮಲ್ಲಿ ಇದು ಮಾಡಿರೋದಷ್ಟೇ. ನೀವು ತಿಕ್ಕಾಗಿ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಕಡಲೆ ಹಿಟ್ಟೆಲ್ಲ ಹೆಂಗೆ ಮಾಡ್ಕೊಳ್ತೀರಾ ಹಂಗೆ ಮಾಡ್ಕೊಳ್ಳಿ. ನಾನು ಇದೇ ಥರನೇ ಮಾಡ್ಕೊಳ್ಳೋದು, ನಾನು ತಿಕ್ಕಾಗಿ ಮಾಡ್ಕೊಳ್ಳಲ್ಲ. ನೋಡಿ, ನಾನು ವೀಡಿಯೋ ನಿಮ್ಗೆ ಶೋ ಮಾಡಬೇಕು ಅಂತ ಕಾಟನಲ್ಲಿ ವೈಪ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಾದಮೇಲೆ ಫುಲ್ಲು ಡ್ರೈ ಆಗಬೇಕು ಫೇಸು. ಆಮೇಲೆ ನಮ್ಮ ನಲಪ ಮರಾಡಿ ತೊಗೊಳ್ಳೋದು. ಓಕೆನಾ? ದಯವಿಟ್ಟು ನಾನು ಹೇಳ್ಕೊಟ್ಟಿದ್ದ ಸ್ಟೆಪ್ಸು ಫಾಲೋ ಮಾಡಿ. ನಾನು ಹೇಳೋ ಪುಟ್ಟ ಪುಟ್ಟು ಇನ್ಫಾರ್ಮೇಷನ್ ತೊಗೊಳ್ಳಿ, ಆವಾಗ ನೋಡಿ ನಿಮ್ಮ ಮುಖ, ಆಯಿತಾ? ಬಟ್ ನಿಮಗೆ ಆಗ ಬರಬೇಕು. ಇದೊಂದು ಕಾಲು ಚಮಚ ತೊಗೊಂಡಿದ್ದೀನಿ. ಸಣ್ಣ ಅವಾಯ್ಡ್ ಮಾಡಿ, ಮತ್ತು ಹಾಕಬೇಡಿ, ಇಂಗ್ಲೀಷ್ ಮೆಡಿಸಿನ್ಸ್ ಮಧ್ಯೆ ತರಬೇಡಿ. ಹೇಮಲತಾ ಮ್ಯಾಮ್, ನೀವು ಡರ್ಮಟಾಲಜಿಸ್ಟ್ ಹತ್ರ ಏನೋ ಟ್ರೀಟ್ಮೆಂಟ್ ತೊಗೊಳ್ತಿದ್ದೀನಿ ಅಂದ್ರಲ್ಲ, ಅದೇ ತೊಗೊಳ್ಳಿ. ಬಟ್ ನಿಮ್ಗೆ ಅದು ಸೂಟ್ ಆಗ್ತಿಲ್ಲ ಅಂತ ಹೇಳ್ತಿದ್ದೀರಾ. ಬಟ್ ನನಗೊಂದು ಸ್ವಲ್ಪ ಡೀಟೇಲ್ಸ್ ಕೊಡಿ ಹೇಮಲತಾ ಮ್ಯಾಮ್, ನೀವು ಏನಕ್ಕೆ ಡರ್ಮಟಾಲಜಿಸ್ಟ್ ಹತ್ರ ಯಾವ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದರೆ, ಪ್ಲಸ್ ಎಷ್ಟು ದಿನ ಆಯಿತು ನೀವು ಅದು ಸ್ಟಾಪ್ ಮಾಡಿ, ಮತ್ತು ನೀವು ಯಾವ್ಯಾವ ಟ್ಯಾಬ್ಲೆಟ್ ತೊಗೊಳ್ತಾ ಇದ್ರಿ, ಏನಕ್ಕೆ ಮೇಯ್ನ್ ಡರ್ಮಟಾಲಜಿಸ್ಟ್ನ ಏನಕ್ಕೆ ಮೀಟ್ ಮಾಡೋಕೆ ಹೋದ್ರಿ ಅಂತ ನನಗೊಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ. ಹೇಮಲತಾ ಮ್ಯಾಮ್ ಅನ್ನೋರು ಕಮೆಂಟ್ ಹಾಕಿದ್ರು, ಅವ್ರು ಹೇಳ್ತಾ ಇದ್ದೀನಿ. ಸೊ ಒಂದು 5 ನಿಮಿಷ ಮಸಾಜ್ ಮಾಡಿ ಬಿಟ್ಬಿಡೋಣ. ಇದರಲ್ಲಿ ಕಸ್ತೂರಿ ಅರ್ಶಿನ ಹಾಕಿದ್ದಾರೆ. ಕೆಲವರು ಕಸ್ತೂರಿ ಅರ್ಶಿಣಕ್ಕೆ ಅಲರ್ಜಿ ಇರೋರು ದಯವಿಟ್ಟು ನಲಪ ಮರಾಡಿ ಯೂಸ್ ಮಾಡಬೇಡಿ. ನೆನ್ನೆ ಒಬ್ಬರು ಮ್ಯಾಮ್ ನಿಮ್ಮ ಹೆಸರು ಮರ್ತೋದೆ, ನೀವು ಹೇಳಿದ್ರಿ ನನಗೆ ಅಲರ್ಜಿ ಹೇಮ ಅಂತ, ಇದನ್ನು ಯೂಸ್ ಮಾಡಬೇಡಿ ಮ್ಯಾಮ್, ಮೊಲತೆ ಯೂಸ್ ಮಾಡ್ಕೊಳ್ಳಿ. ಒಂದು 5 ನಿಮಿಷ ಮಸಾಜ್ ಮಾಡಿದ್ದೀನಿ, ಹೀಗೆ ಬಿಟ್ಬಿಡ್ತೀನಿ. ಹೀಗೆ ಬಿಟ್ಟು ಅರ್ಧ ಗಂಟೆ ಹೀಗೆ ಬಿಡ್ತೀನಿ. 5 ನಿಮಿಷ ಎಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಮಾಡಿ, ಪರವಾಗಿಲ್ಲ. ಅಕಸ್ಮಾತ್ ನಿಮಗೆ ಪಿಗ್ಮೆಂಟೇಷನ್ ವಿತ್ ಪಿಂಪಲ್ಸ್ ಇತ್ತು ಅಂದರೆ ಫಸ್ಟ್ ನೀವು ಪಿಗ್ಮೆಂಟೇಷನ್ ಮಾಡೋಕ್ಕೆ ಮುಂಚೆ ಪಿಂಪಲ್ಸ್ ಟ್ರೀಟ್ಮೆಂಟ್ ಮಾಡ್ಕೊಳ್ಳಿ. ಪಿಂಪಲ್ಸ್ ಎಲ್ಲ ವಾಸಿ ಮಾಡಿದ್ಮೇಲೆ ಪಿಗ್ಮೆಂಟೇಷನ್ಗೆ ಒನ್ಸ್ ಫಾರ್ ಆಲ್ ನೀವು ಇದು ಮಾಡ್ಬೋದು. ಓಕೆನಾ? ಕಪ್ಪು ಕಲೆಗಳು ಹೋಗುತ್ತೆ ಇದರಲ್ಲಿ, ಬ್ಲ್ಯಾಕ್ ಸ್ಪಾಟ್ಸ್ ಹೋಗುತ್ತೆ, ಸ್ಕಿನ್ ಗ್ಲೋ ಬರುತ್ತೆ. ಓಕೆನಾ? ಒಂದು ಹಾಫ್ ಆನ್ ಅವರ್ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ.
ಆಗಿದೆ. ಇನ್ನೂ ಏನೋ ಡೌಟ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ನಾನು ಕಾರ್ನ್ಸ್ಟಾರ್ಚ್, ಇದು ತುಂಬ ಪವರ್ಫುಲ್. ನಾನು ಹೇಳಿದ್ನಲ್ಲ 20 ವರ್ಷದಿಂದ ಅವ್ರಿಗಿತ್ತು ಅಂತ. ಮ್ಯಾಮ್ ಹೇಳಿದ್ದು, ಹೇಮಾ ಕಾರ್ನ್ಸ್ಟಾರ್ಚ್ ನೀನು ತೋರಿಸ್ದಲ್ಲ ಅದು ಸಖತ್ತಾಗಿ ವರ್ಕ್ ಆಗುತ್ತೆ ಅಂತ ಹೇಳಿದ್ರು ಮ್ಯಾಮು. ಸೊ ಅದಕ್ಕೆ ಅದೇ ರೆಮಿಡಿ ಮಾಡಿದ್ದೀನಿ. ಯಾವುದೇ ಆಯುರ್ವೇದಿಕ್ ಪ್ರಾಡಕ್ಟ್ ಬಳಸೋಕ್ಕೆ ಮುಂಚೆ ಎರಡು ವಿಷಯ ಗಮನದಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್. ಒಂದು ಪ್ಯಾಚ್ ಟೆಸ್ಟ್ ಆಗಿರ್ಬೋದು, ಇನ್ನೊಂದು ಅದು ಡೇಟ್ ಆಫ್ ಎಕ್ಸ್ಪೈರಿ. ಇದು ಸೆಮಿ ಡ್ರೈ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು, ಓಕೆನಾ? ಆಲೂಗೆಡ್ಡೆ ರಸ, ಎಸ್ಪೆಷಲಿ ಆಲೂಗೆಡ್ಡೆ ಸ್ಟಾರ್ಚ್ ತುಂಬ 90% ವರ್ಕ್ ಮಾಡುತ್ತೆ. ಅಕ್ಕಿ, ಆಲೂಗೆಡ್ಡೆ ಸ್ಟಾರ್ಚು ಮತ್ತು ಹಸಿ ಹಾಲು. ಇವಾಗ ನಲಪರಮ್ ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಇನ್ನೊಂದು ಬೆಸ್ಟ್ ಐಡಿಯಾ ಏನು ಗೊತ್ತಾ, ಹಸಿ ಹಾಲಲ್ಲಿ ಮುಖ ವೈಪ್ ಮಾಡ್ಕೊಳ್ಳಿ, ಸೂಪರ್ ಅದು. ಅದಕ್ಕೊಂದು ಆಲ್ಟರ್ನೇಟಿವ್ ಹೇಳಿದ್ದೀನಿ. ಹೇಮ ನಲಪರಮ್ ಸಿಗ್ತಾ ಇಲ್ಲ, ಬೈ ಮಾಡಿಲ್ಲ ಅನ್ನೋರು ಇದನ್ನು ಮಾಡ್ಕೊಳ್ಳಿ, ಓಕೆನಾ? ಸೊ ಇದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಹಿಂಗಿದೆ ನೋಡಿ ಚೇಂಜಸ್ಸು. ಸೆಮಿ ಡ್ರೈ ಆದಮೇಲೆ ತೆಗೆದ್ಬಿಡಿ, ಓಕೆನಾ? ನಾನು 5 ಮಿನಿಟ್ಸ್ ಜಾಸ್ತಿ ಇದೆ ಅಷ್ಟೇ. ನಿಮ್ಮದು ಸೆಮಿ ಡ್ರೈ ಆಗಿದ ತಕ್ಷಣ ವೈಪ್ ಔಟ್ ಮಾಡಿಬಿಡಿ. ಇದು ಪ್ಯಾಚ್ ಟೆಸ್ಟ್ ಆಯಿತು ಅಂದರೆ ನಿಮಗೆ ವಂಡರ್ಸ್ ಕ್ರಿಯೇಟ್ ಮಾಡುತ್ತೆ. ವಿತ್ ಗ್ಲೋ ಇದು. ನೋಡಿ, ಸ್ಕಿನ್ದು ಚೇಂಜಸ್ ಗೊತ್ತಾಗ್ಬಿಡುತ್ತೆ ನಿಮಗೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ನೋಡಿ, skin clarity better and best ಅಂತ ಆಗುತ್ತೆ. ಇದು ಒನ್ ಯೂಸ್ಗೆ ಹಿಂಗೆ ಅಂದರೆ ಡೈಲಿ ಯೂಸ್ ಮಾಡಿದ್ರೆ ಹೆಂಗೆ ಅಂತ, ಓಕೆನಾ? ಇದು ಡೈಲಿ ಯೂಸ್ ಮಾಡಬೇಕು. ಇದು ರೆಮಿಡಿ 7 ಡೇಸ್, 7 ಡೇಸ್ ಇರಬೇಕು, ಓಕೆನಾ? ಸನ್ ಅವಾಯ್ಡ್ ಮಾಡಬೇಕು, ಬಿಸಿಲಲ್ಲಿ ಜಾಸ್ತಿ ಓಡಾಡೋಂಗಿಲ್ಲ, ಸೋಪ್ ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು. ಇನ್ನೂ ಏನಾದ್ರು ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್.